ಹೌದು. ಈಗ ಅದ್ ಇನ್ನ ಏನು ಆಗಿಲ್ಲ, ಅದನ್ನ ವಿಡ್ರಾ ಮಾಡಕ್ಕೆ ಹೋಗ್ತಿದೀವಿ. ಯಾಕಂದ್ರೆ ಅದು ಸರ್ಕಮ್ಸ್ಟಾನ್ಸ್ ಚೇಂಜ್ ಆಗಿರೋದ್ರಿಂದ ಹತ್ತು ದಿನ ಹತ್ತು ದಿನಗಳ ಕಾಲಾವಕಾಶ ಸಿಕ್ಕಿದೆ ಅಂತ ಹೇಳ್ತಿದ್ದಾರೆ.
ಓಕೆ
ಅದು ಸಿಕ್ಕಿದಾಗ ನಾವು ಈ ರಿಟ್ ಪಿಟಿಷನ್ ಸಸ್ಟೈನ್ ಆಗಲ್ಲ, ಅದಕ್ಕೋಸ್ಕರ ಅದನ್ನ ವಿಡ್ರಾ ಮಾಡ್ತೀವಿ ಅಷ್ಟೇ, ಇನ್ನೇನಿಲ್ಲ
ಓಕೆ ಓಕೆ ನೋಟಿಸ್ ಕೊಟ್ಟು ಎಷ್ಟು ಟೈಮ್ ಆಗಿತ್ತು ಅಥವಾ ಯಾಕೆ ಮಾಡಿರಲಿಲ್ಲ?
ಸರ್. ನೋಟಿಸ್ ನಾವೆಲ್ಲ ರಿಪ್ಲೈ ಕೊಟ್ಟಿರ್ತೀವಿ ಸರ್, ರಿಪ್ಲೈ ಮಾಡಿಲ್ಲ ಅನ್ನೋದು ಸುಳ್ಳು.
ಹ್ಮ್
ನಾವು ರಿಪ್ಲೈ ಕೊಟ್ಟಿರ್ತೀವಿ, ನಾವು ರಿಪ್ಲೈಲು ಹೇಳಿರ್ತೀವಿ. ಏನಾದ್ರೂ ವಯೋಲೇಷನ್ ಇದ್ರೂ ಕೂಡ ಒಂದು ವರ್ಷದಲ್ಲಿ ನಾವು ಸರಿಪಡಿಸ್ಕೋತೀವಿ. ಆ, ಅದು ಟೈಮ್ ಪೀರಿಯಡ್ ಇದೆ, ಒಂದು ವರ್ಷ ಕೊಡಬೇಕು ಅಂತ. ಅದನ್ನ ಏನು ಕನ್ಸಿಡರ್ ಮಾಡದೆ ಅವ್ರು ಆರ್ಡರ್ ಮಾಡಿದ್ದಾರೆ ಹೊರತು ನಾವು ರಿಪ್ಲೈ ಕೊಟ್ಟಿಲ್ಲ ಅನ್ನೋದೇನಿಲ್ಲ
ಹ್ಮ್ ಈಗ ಬೇರೆ ಹೊಸದಾಗಿ ರಿಟ್ ಪಿಟಿಷನ್ ಏನೋ ಸಲ್ಲಿಕೆ ಮಾಡ್ತಿದ್ದಾರೆ ನೀವು ಈಗ ವಿಡ್ರಾ ಮಾಡ್ತಾರೆ.
ಸರ್. ಏನಿಲ್ಲ, ಹತ್ತು ದಿನ ಟೈಮ್ ಸಿಕ್ಕಿದೆ, we are ready to comply. ಏನು ಇಲ್ಲ ನಮ್ದು, ಏನೋ ಅಲ್ಲಿ ಇದೇ ಇಲ್ಲ, ನಾವಲ್ಲಿ ಏನು ಇದರಲ್ಲಿ ಡಿಫೆನ್ಷನ್ಸಿ ಇಲ್ಲ, ಡಿಫೆಕ್ಟ್ಸ್ ಏನೂ ಇಲ್ಲ ನಮ್ಮ ಕಡೆಯಿಂದ.
ಹ್ಮ್ ಹಾಂ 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 ಓಕೆ ಓಕೆ
ಅವ್ರು ಇಂಡಸ್ಟ್ರಿಗೆ ಹಾಕೋದು, ಫ್ಯಾಕ್ಟ್ರಿಗೆ ಹಾಕೋದು ನಮಗೆ ಹಾಕಿದ್ದಾರೆ ಅಷ್ಟೇ ನಾನ್ಸು. ಅದು ನಮಗೆ ಬರಲ್ಲ ಅಂತ ಹೇಳ್ತಿದೀವಿ.
ಬರಲ್ಲ ಅಂತ ಅದು.
ಬರಲ್ಲ, ಅದ್ ಮನೆಯಲ್ಲಿ ಇರೋದಲ್ವ, ಡ್ವೆಲ್ಲಿಂಗ್ ಹೌಸ್ ಅಲ್ವಾ, ನೀವೇ ನೋಡ್ತಿದ್ದೀರಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೋತಾರೆ.
ಹ್ಮ್ ಹ್ಮ್
ಫ್ಯಾಕ್ಟ್ರಿನೂ ಅಲ್ಲ ಅದು, ಅಥವಾ ಯಾವುದೇ ಒಂದು ಇಂಡಸ್ಟ್ರಿನೂ ಅಲ್ಲ ಅಷ್ಟೇ, ಇನ್ನೇನಿಲ್ಲ ಅದ್ರಲ್ಲಿ
ಹ್ಮ್ ಹ್ಮ್ ಅಂದ್ರೆ ದುರುದ್ದೇಶಪೂರ್ವಕವಾಗಿ ಈ ರೀತಿ ಏನಾರು ಮಾಡಿದ್ರೆ ಅಥವಾ ಆ ಥರ ಏನಾರು ಇದೆಯಾ ಇಂಟೆನ್ಷನ್?
ಸರ್. ಅದೇನೋ ಗೊತ್ತಿಲ್ಲ, ನೋ ಅದೇನು ನಮಗೇನು ಗೊತ್ತಿಲ್ಲ ಸರ್. ನಮಗೆ ಇನ್ಸ್ಟ್ರಕ್ಷನ್ ಏನಿದೆ, ಇಲ್ಲಿ ಚಾಲೆಂಜ್ ಮಾಡೋ ಆರ್ಡ್ರು ಅಷ್ಟನ್ನು ಮಾಡ್ತೀವಿ ಅಷ್ಟೇ.
ಓಕೆ,
ಸೊ ಅದ್ರ ಹಿಂದೆ ಮುಂದೆದೇನು ಗೊತ್ತಿಲ್ಲ ನಮಗೆ.
ಈ ಕೋರ್ಟ್ ಪ್ರೊಸೀಜರ್ ಏನಿದೆ ವಿಡ್ರಾ ಮಾಡ್ಕೊಂಡ್ರ ನೀವು ಅದನ್ನ? ಏನಿದೆ ಈಗ ವಿಡ್ರಾ ಮಾಡಿ ಹೊಸ ರಿಟ್ ಪಿಟಿಷನ್ ಏನೋ ಹಾಕೋದಿದೆಯಾ ಅದಕ್ಕೆ?
ವಿಡ್ರಾ ಮಾಡ್ತೀವಿ ಸರ್, ಈಗ ಹೋಗಿ ನಾವು ಮಾಡ್ತೀವಿ ಸರ್. ಅವ್ರು ಹೇಳಿದ್ರೆ ಹಾಕ್ತೀವಿ ಇನ್ನೊಂದ್ಸತಿ ಇನ್ಸ್ಟ್ರಕ್ಷನ್ ಬಂದ್ರೆ, ಇಲ್ಲಾಂದ್ರೆ ಇಲ್ಲ, ಇದು ವಿಡ್ರಾ ಮಾಡಿ ಸುಮ್ಮನೆ ಆಗ್ತೀವಿ
ಈಗ ಅದನ್ನ ಮತ್ತೆ ರೀ ಇದು ಮಾಡೋದಕ್ಕೆ ಏನಾದ್ರು ಇನ್ಸ್ಟ್ರಕ್ಷನ್ ಮಾಡ್ತಾರೆ?
ಸರ್. ಬರಲ್ಲ ಸರ್, ಯಾಕಂದ್ರೆ ಸರ್ಕಮ್ಸ್ಟಾನ್ಸ್ ಚೇಂಜ್ ಆದ್ಮೇಲೆ ಆ ರಿಟ್ ಪಿಟಿಷನ್ ಉಳಿಯಲ್ಲ, ಇನ್ಫ್ರಕ್ಚುಯಸ್ ಆಗುತ್ತೆ ಅದು
ಹ್ಮ್ ಅಲ್ಲಲ್ಲ, ಈಗ ರೀ ಓಪನ್ ಅಲ್ಲಿ ಓಪನ್ ಮಾಡೋದಕ್ಕೆ.
ಸರ್. ನಮಗೆ ಅದ್ರ ಬಗ್ಗೆ ಏನೋ ಐಡಿಯಾ ಮಾಹಿತಿ ಇಲ್ಲ sir.
Okay,
ನಮ್ದೇನಿದ್ರು ಹೈಕೋರ್ಟಿಗೆ ಸಂಬಂಧಪಟ್ಟಂಗೆ ಇದು ಚಾಲೆಂಜ್ ಮಾಡಿ ಕೇಳಿದ್ರು ಆರ್ಡರ್, ಅದನ್ನ ಮಾಡಿದ್ವಿ. ಈಗ ಆರ್ಡ್ರೇ ಇಲ್ಲ, ಅದು ಹತ್ತು ದಿನ ಟೈಮ್ ಸಿಕ್ಕಿದೆ, ಅದರಿಂದ ವಿಡ್ರಾ ಮಾಡ್ತಿದೀವಿ ಅಷ್ಟೇ sir.
yes sir, thank you.
Thank you sir.